ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿಯನ್ನು ಶುದ್ಧೀಕರಣ ಮಾಡುವ ಅದ್ಭುತವಾಗಿರ್ತಕ್ಕಂಥ ಕಷಾಯಗಳು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಕಿಡ್ನಿ ನಮ್ಮ ಶರೀರದಲ್ಲಿರುವ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಗ. ಅದು ನಮ್ಮ ರಕ್ತದಲ್ಲಿ ಇರ್ತಕ್ಕಂಥ ಕಲ್ಮಶಗಳನ್ನು ಶುದ್ಧೀಕರಣ ಮಾಡ್ತದೆ, ರಕ್ತ ಶುದ್ಧೀಕರಣವನ್ನು ಮಾಡ್ತದೆ. ರಕ್ತದಲ್ಲಿ ಎಲ್ಲ ಮೆಟಾಬಾಲಿಕ್ ವೇಸ್ಟೇಜ್ಗಳು ಅಲ್ಲೇನಾಗ್ತಾ ಇರುತ್ತೆ, ಸಂಚರಿಸ್ತಾ ಇರ್ತದೆ. ರಕ್ತ ಪೋಷಕ ಸತ್ವಗಳನ್ನು ಕೂಡ ಸಂಚಾರ ಮಾಡ್ತದೆ, ರಕ್ತ ಪ್ರಾಣ ಸಂಚಾರವನ್ನು ಮಾಡ್ತದೆ, ರಕ್ತದಲ್ಲಿ ವೇಸ್ಟೇಜ್ ಕೂಡ ಸಂಚಾರ ಆಗ್ತಾ ಇರ್ತದೆ. ಆ ವೇಸ್ಟೇಜನ್ನು ಹಿಡಿದು ಹಿಡಿದು ತೆಗೆದು ಮೂತ್ರದ ಮೂಲಕ ಹೊರಹಾಕುವ ಕೆಲಸವನ್ನು ಕಿಡ್ನಿ ಮಾಡ್ತದೆ. ಅದಕ್ಕೆ ಕಿಡ್ನಿ ದೋಷಗಳು ಉಂಟಾದವು ಅಂತ ಹೇಳಿದ್ರೆ ಮೂತ್ರದಲ್ಲಿ ಸರಿಯಾಗಿ ಒಂದು ಸಹಜತೆ ಇರೋದಿಲ್ಲ, ಮೂತ್ರ ಸರಿಯಾಗಿ ವಿಸರ್ಜನೆ ಆಗೋದಿಲ್ಲ. ಆವಾಗ ಆ ಒಂದು ಟಾಕ್ಸಿಸಿ ಟಾಕ್ಸಿಕ್ ಅಂಶಗಳು ರಕ್ತದಲ್ಲಿನೇ ಉಳಿದುಕೊಂಡು ಬಿಡ್ತವೆ. ಆ ರಕ್ತದಲ್ಲಿ ಆ ಟಾಕ್ಸಿನ್ ಉಳ್ಕೊಂಡಾಗ ಆವಾಗ bilirubin, S G O T, S G P T, E S R ಇದೆಲ್ಲ ಜಾಸ್ತಿ ಆಗುತ್ತೆ. ಹಾಗೆಯೇ ಮುಖ್ಯವಾಗಿ ಕಿಡ್ನಿ ಫಂಕ್ಷನ್ ಕೆಟ್ಟಾಗ creatinine, uric acid, blood urea ಇದೆಲ್ಲ ಜಾಸ್ತಿ ಆಗುತ್ತೆ. ಕಿಡ್ನಿ ಪ್ರಾಬ್ಲಮ್ಮಿಂದ ಲಿವರಿಗೂ ಕೂಡ ಒತ್ತಡ ಉಂಟಾಗಿ ಲಿವರ್ ಪ್ರೊಫೈಲು ಹಾಳಾಗುತ್ತೆ, ಕಿಡ್ನಿ ಪ್ರೊಫೈಲು ಕೂಡ ಹಾಳಾಗುತ್ತೆ. ಅದಕ್ಕೆ ಕಿಡ್ನಿ ನಮ್ಮ ಶರೀರದ ಭಾಳ ಪ್ರಮುಖವಾಗಿರ್ತಕ್ಕಂಥ ಶುದ್ಧೀಕರಣದ ಅಂಗ. ಮನೆ ಮನೆ ಕ್ಲೀನ್ ಮಾಡಲಿಕ್ಕೆ ಹೇಗೆ ಪೊರಕೆ ಬಹಳ ಮುಖ್ಯನೋ, ಕಸಬರಿಗೆ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರಿತೇವೆ. ನಮ್ಮ ಇಡೀ ಶರೀರದ ಒಳಗಿರುವ ಎಲ್ಲ ಕಲ್ಮಶಗಳನ್ನು ಹುಡುಕಿ ಹುಡುಕಿ ಸ್ವಚ್ಛ ಮಾಡುವ ಒಂದು ಅದ್ಭುತವಾಗಿರ್ತಕ್ಕಂಥ ಪೊರಕೆ ಕಸಬರಿಗೆ ಅಂತ ಹೇಳಿದ್ರೆ ನಮ್ಮ ಕಿಡ್ನಿ. ಕಿಡ್ನಿಯನ್ನು ಸ್ವಚ್ಛ ಕಿಡ್ನಿ ಸ್ವಚ್ಛವಾಗಿದ್ದರೆ ಇಡೀ ಶರೀರ ಸ್ವಚ್ಛವಾಗಿರ್ತದೆ. ಕಿಡ್ನಿ ಸ್ವಚ್ಛವಾಗಿಲ್ಲದೆ ಇದ್ದರೆ ಇಡೀ ಶರೀರ ಕಲ್ಮಶವಾಗುತ್ತೆ. ಅದಕ್ಕೆ ಕಿಡ್ನಿ ಹೋಯಿತು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆ ಬಂತು ಅಂದರೆ ಬದುಕೋದು ಬಹಳ ಕಷ್ಟ ಅಂತ ಹೇಳ್ತಾರೆ.
ಇಡೀ ಶರೀರದಲ್ಲಿ ಎಲ್ಲ ಅಂಗಾಂಗಗಳ ಮೇಲೂ ಕೂಡ ಅದರ ಪ್ರಭಾವ ಆಗುತ್ತೆ. ಕಿಡ್ನಿ ಹಾಳಾಯಿತು ಅಂದರೆ creatinine, uric acid, potassium, sodium ಇದೆಲ್ಲ ಇಂಬ್ಯಾಲೆನ್ಸ್ ಆಗಿ ಹೃದಯ ಬಡಿತ ವೇಗ ಆಗಿ ವೇಗ ವೇಗ ಹೆಚ್ಚಾಗಿ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಲಂಗ್ಸಲ್ಲಿ ಫ್ಲೂಯಿಡ್ಡು ಆ ಒಂದು ನೀರಿನ ಅಂಶ ಸೇರಿಕೊಂಡು ಉಸಿರಾಟ ಸಮಸ್ಯೆ ಆಗುತ್ತೆ. ಕೈ ಕಾಲು ಎಲ್ಲ ನೀರು ತುಂಬಿಕೊಂಡು ಊತ ಬರುತ್ತೆ. ಹಾಗೆಯೇ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆಗಳುಂಟಾಗಿ ಅಸಿಡಿಕ್ ಅಂಶ ಜಾಸ್ತಿಯಾಗಿ ಹುಳಿ ತೇಗು, ವಾಂತಿ, ವಾಕರಿಕೆ, ಆಹಾರ ಸೇರಿದಂಗಾಗುತ್ತೆ, ಸುಸ್ತು, ನಿಶಕ್ತಿ, ತಲೆ ಸುತ್ತು, ಇವೆಲ್ಲ ಕಿಡ್ನಿ ಸಮಸ್ಯೆ ಲಕ್ಷಣಗಳು. ಹೀಗೆ ಕಿಡ್ನಿ ಸಮಸ್ಯೆ ಬಂತು ಅಂದರೆ ಮನುಷ್ಯ ಬದುಕೋದು ಭಾಳ ಕಷ್ಟ. ರಕ್ತ ಉತ್ಪತ್ತಿಗೆ ಕಿಡ್ನಿಯ ಒಂದು ಎರಿಥ್ರೋಪೈಟಿನ್ ಅಂತಕ್ಕಂಥ ಹಾರ್ಮೋನು ಬಹಳ ಮುಖ್ಯವಾಗಿ ಪ್ರಧಾನ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಕಿಡ್ನಿ ಯಾರಿಗೆ ತೊಂದರೆಗೊಳಗಾಗಿರುತ್ತೆ ಅಂಥವರಲ್ಲಿ ರಕ್ತ ಉತ್ಪತ್ತಿಗೂ ಕೂಡ ತೊಂದರೆ ಆಗ್ತದೆ, ಹಿಮೋಗ್ಲೋಬಿನ್ ಕೊರತೆ ಆಗ್ತದೆ. ಯಾಕಂದರೆ ರಕ್ತ ಉತ್ಪತ್ತಿಗೆ ಮೂಲ ಶಕ್ತಿನೇ ಕಿಡ್ನಿಯಲ್ಲಿರ್ತಕ್ಕಂಥ ಒಂದು ಎರಿಥ್ರೋಪೈಟಿನ್ ಅಂತಕ್ಕಂಥ ಹಾರ್ಮೋನ್. ಅದು ಬೋನ್ ಮ್ಯಾರೋದಲ್ಲಿ ಅದು ಅದರ ಪ್ರಕ್ರಿಯೆ ಆಗಿ ಆ ಒಂದು ಪ್ರಕ್ರಿಯೆಯಿಂದ ಬೋನ್ ಮ್ಯಾರೋದಲ್ಲಿ ಆಕ್ಸಿಜನ್ ಎಲ್ಲ ಸೇರಿ ಬೋನ್ ಮ್ಯಾರೋ ಮತ್ತು ಈ ಹಾರ್ಮೋನ್ ಒಂದು ಸಮ್ಮಿಲನ ಆಗಿ ಅಲ್ಲಿ ರಕ್ತದ ಕಣಗಳು ಉತ್ಪತ್ತಿ ಆಗ್ತವೆ. ಅದಕ್ಕೆ ಶರೀರದಲ್ಲಿ ಆ ಒಂದು ರಕ್ತ ಕಣಗಳ ರಕ್ತಹೀನತೆಯ ಸಮಸ್ಯೆಯಿಂದ ಸುಸ್ತು, ನಿಶಕ್ತಿನೂ ಕೂಡ ಹೆಚ್ಚಿಗೆ ಆಗುತ್ತೆ. ಇದು ಕಿಡ್ನಿಯ ಮಹತ್ವವನ್ನು ನೋಡಿದ್ವಿ. ಕಿಡ್ನಿ ಸಮಸ್ಯೆಯಿಂದ ಶರೀರದಲ್ಲಿ ಏನೆಲ್ಲ ನಮಗೆ ಲಕ್ಷಣಗಳು ಇರ್ತವೆ ಅನ್ನೋದನ್ನು ನೋಡಿದ್ವಿ. ಈಗ ಕಿಡ್ನಿ ಶುದ್ಧೀಕರಣ ಮಾಡ್ಕೊಳ್ಳೋದು ಹೇಗೆ, ಕಿಡ್ನಿ ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಷಾಯಗಳ್ಯಾವು ಅನ್ನೋದನ್ನು ನೋಡೋಣ. ನಂಬರ್ ಒನ್, ಗೋಕ್ಷೂರ ಅಂತ ಕರೀತಾರೆ. ಕನ್ನಡದಲ್ಲಿ ನೆಗ್ಗಿಲು ಮುಳ್ಳು ಅಂತ ಅದನ್ನು ಕರೀತಾರೆ. ಆ ನೆಗ್ಗಿಲು ಮುಳ್ಳನ್ನು ನೀವು ಎಲ್ಲ ಹೊಲದಲ್ಲೆಲ್ಲ ಬೆಳ್ಕೊಂಡಿರುತ್ತೆ, ಅದನ್ನು ತಗೊಂಡು ಬಂದು ಅದನ್ನು ಒಣಗಿಸಿಟ್ಕೊಳ್ಬೇಕು. ಅದನ್ನು ಕಷಾಯ ಮಾಡೋ ಸಂದರ್ಭದಲ್ಲಿ ಹಾಗೆ ಕುಟ್ಟಾಣಿಯಲ್ಲಿ ಕುಟ್ಟಿ ಒಂದು ಚಮಚದಷ್ಟು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ಗೆ ಇಳಿಸಿ ಸೇವನೆ ಮಾಡೋದು. ಅಥವಾ ಗೋಕ್ಷೂರ ಕ್ಷೀರಪಾಕವನ್ನು ಕೂಡ ನೀವು ಮಾಡ್ಕೋಬೋದು. ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ನೀರು, ಇದನ್ನು ಸೇರಿಸಿ ಕುದಿಸಬೇಕು. ಒಂದು ಚಮಚ ಅಥವಾ ಎರಡು ಚಮಚ ಗೋಕ್ಷೂರದ ಪುಡಿಯನ್ನು, ಅಂದರೆ ಆ ನೆಗ್ಗಿಲು ಮುಳ್ಳನ ಪುಡಿಯನ್ನು ಹಾಕಿ ಅದು ಕುದ್ದು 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 ಅರ್ಧ ಗ್ಲಾಸಿಗೆ ಇಳಿಬೇಕು. ಆವಾಗ ಅದನ್ನು ಸೇವನೆ ಮಾಡೋದು. ನೀರು ಹಾಕಿನೂ ಕುದಿಸ್ಬೋದು, ಹಾಲು ಹಾಕಿನೂ ಕೂಡ ಕುದಿಸ್ಬೋದು. ಇದನ್ನು ಹೀಗೆ ಕುದಿಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಕಿಡ್ನಿ ಶುದ್ಧವಾಗುತ್ತೆ.
ಕಿಡ್ನಿಯ ಪ್ರತಿಯೊಂದು ಕಣಕಣಗಳನ್ನೂ ಕೂಡ ಶುದ್ಧೀಕರಣ ಮಾಡುತ್ತೆ. ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಕಿಡ್ನಿ ಸಮಸ್ಯೆಗಳಿದ್ದರೆ, ಕ್ರಿಯೇಟಿನ್, ಬ್ಲಡ್ ಯೂರಿಯಾ ಇವೆಲ್ಲ ಜಾಸ್ತಿ ಆಗ್ತಾಯಿದ್ರೆ ಪ್ರಾರಂಭಿಕ ಹಂತದಲ್ಲಿ ಕ್ರಿಯೇಟಿನ್ ಒಂದು ಎರಡು ಮೂರು ಈ ಲೆಕ್ಕದಲ್ಲಿದ್ದರೆ ಇದೇ ಗೋಕ್ಷುರ ಮತ್ತು ಶರಪುಂಕ ಇದರಲ್ಲೇ ನಿಮ್ಮ ಕಿಡ್ನಿ ಸ್ವಚ್ಛ ಆಗುತ್ತೆ. ಇನ್ನು ಎರಡನೇ ಕಷಾಯ ಶರಪುಂಕ. ಶರಪುಂಕ ಅಂದರೆ ಕೊಗ್ಗೆ ಗಿಡ. ಆ ಕೊಗ್ಗೆ ಗಿಡದ ಸೊಪ್ಪು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ನಮ್ಗೆ ಆಶ್ಚರ್ಯ ಅಂದರೆ ಕೆಲವೊಬ್ರಿಗೆ ಹದಿನೈದು ಹತ್ತು ಹದಿನೈದು ಕ್ರಿಯೇಟಿನ್ ಇರೋರು ಈ ಶರಪುಂಕದ ಕಷಾಯದಿಂದ ಗುಣ ಆಗಿದ್ದಾರೆ, ಕಿಡ್ನಿ ಫೇಲ್ ಆದವರು. ಮತ್ತು ಕಿಡ್ನಿ ಸ್ವಚ್ಛ ಆಗಲಿಕ್ಕೆ ಇದು ಉಪಯೋಗ ಆಗೋದಿಲ್ವಾ? ಕಿಡ್ನಿ ಸ್ವಚ್ಛ ಆಗಬೇಕು, ಕಿಡ್ನಿ ಸಮಸ್ಯೆ ಬರಬಾರ್ದು ಅಂತ ನಾವು ಪ್ರಿವೆನ್ಷನ್ ಆಗಿರಬೇಕು. Prevention is better than cure. ಆ ಒಂದು ಕಿಡ್ನಿ ಸಮಸ್ಯೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರನೂ ಹೌದು, ಕಿಡ್ನಿ ಸಮಸ್ಯೆ ಬರದಂತೆ ಕಿಡ್ನಿಯನ್ನು ಸ್ವಚ್ಛ ಮಾಡುವ ಔಷಧಿನೂ ಈ ಶರಪುಂಕ ಹೌದು. ಇದು ಲಿವರ್ಗೆ, ಕಿಡ್ನಿಗೆ ಭಾಳ ಒಳ್ಳೆಯದು. ಒಂದನೇದು ಗೋಕ್ಷುರ ಆಯಿತು, ಇನ್ನು ಎರಡನೇದು ಶರಪುಂಕ. ಇದನ್ನು ಒಂದು ಮುಷ್ಟಿಯಷ್ಟು ಒಂದು ಇದರ ಎಲೆಯನ್ನು ಒಂದು ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಚತುರ್ಮಾಂಶ ಶೇಷ ಅಂತ ಕರೀತಾರೆ ಅದನ್ನು, ನಾಲ್ಕನೇ ಒಂದು ಭಾಗ ಅಷ್ಟು ಅದನ್ನು ಕುದಿಸಿ ರೆಡ್ಯೂಸ್ ಮಾಡಿ ಅದನ್ನು ಸೋಸಿ ಕುಡಿದ್ರೆ ಬೆಳಗ್ಗೆ ಕಿಡ್ನಿ ಅದ್ಭುತವಾಗಿ ಸ್ವಚ್ಛ ಆಗುತ್ತೆ. ಕಿಡ್ನಿ ಅಷ್ಟೇ ಅಲ್ಲ, ಲಿವರು ಕೂಡ ಸ್ವಚ್ಛ ಆಗುತ್ತೆ. ಶರಪುಂಕ ಇದನ್ನು ಕಂಡುಹಿಡಿಯೋದು ಹೇಗೆ? ಎಲೆಯನ್ನು ಹಿಂಗೆ ಎಳೆದ್ರೆ ವಿ ಆಕಾರದಲ್ಲಿ ಕಟ್ಟಾಗತ್ತೆ ಎಲೆ, ಪರ್ಪಲ್ ಕಲರ್ ಹೂವಿರ್ತದೆ, ಆಮೇಲೆ ಇದರ ಕಾಯಿ ಇರ್ತದೆ, ಕಾಯಲ್ಲಿ ಕೂಡ ಸಣ್ಣ ಸಣ್ಣ ಬೀಜಗಳು, ಒಂದು ಸಣ್ಣ ಸಣ್ಣ ಈ ಏನಂತ ಹೇಳಿದ್ರೆ ಮಡಿಕೆ ಕಾಳಿದ್ದಂಗೆ ಇರ್ತದೆ. ಮಡಿಕೆ ಕಾಳು, ಮಡಿಕೆ ನೋಡಿದ್ರಲ್ಲ ಮಡಿಕೆ ಕಾಳು, ಅದೇ ರೀತಿ ಸಣ್ಣ ಸಣ್ಣ ಕಾಳು ಇರ್ತದೆ ಇದರಲ್ಲಿ. ಇದು ಶರಪುಂಕ. ಎರಡನೇದು ಅದ್ಭುತವಾಗಿ ಕಿಡ್ನಿ ಸ್ವಚ್ಛ ಮಾಡುತ್ತೆ ಇದು. ನಾವಂತೂ ಕಿಡ್ನಿ ಕ್ರಿಯೇಟಿನ್ ಇರ್ತಕ್ಕಂಥವ್ರಿಗೆ ಈ ಕಷಾಯವನ್ನು ಹೇಳ್ತೇವೆ, ನಾವು ಕೆಲವೊಂದಿಷ್ಟು ಔಷಧಿಗಳನ್ನು ಕೊಡ್ತೇವೆ, ಅದ್ರ ಜೊತೆಗೆ ಇದನ್ನು ಹೇಳ್ತೇವೆ. ಆ ಔಷಧಿಕ್ಕಿಂತ ಹೆಚ್ಚಿಗೆ ಈ ಕಷಾಯನೇ ಕೆಲಸ ಮಾಡಿರುತ್ತೆ ಅಂತ ನಮಗನ್ಸುತ್ತೆ. ಅಷ್ಟು ಇದು ಕಿಡ್ನಿಯ ಸಮಸ್ಯೆ ಒಳಗಾದವರು ಕೂಡ ತಗೋಬೋದು. ಕಿಡ್ನಿ ಸಮಸ್ಯೆ ಬರಬಾರ್ದು, ಕಿಡ್ನಿ ಸ್ವಚ್ಛವಾಗಿರಬೇಕು ಅಂಥೇಳಿ ಅನ್ನೋರು ವರ್ಷಕ್ಕೆ ಒಂದು ತಿಂಗಳು ಈ ಒಂದು ಕಷಾಯ ಸೇವನೆ ಮಾಡ್ಬೋದು. ಇನ್ನು ಮೂರನೇ ಕಷಾಯ ಕಿಡ್ನಿ ಶುದ್ಧೀಕರಣಕ್ಕೆ ಪುನರ್ನವ. ಪುನರ್ನವ ಕಿಡ್ನಿ ಜೀವಕೋಶಗಳನ್ನು ಪುನರ್ ನವ ಯೌವನ ಸ್ಥಿತಿಗೆ ತರುವ ಶಕ್ತಿ ಇದರಲ್ಲಿ ಇದೆ. ನಮ್ಮ ಶರೀರದ ಎಲ್ಲ ಅವಯವಗಳನ್ನು ಕೂಡ ತಾರುಣ್ಯ ವ್ಯವಸ್ಥೆಯಲ್ಲಿರ್ತಕ್ಕಂಥ ಶಕ್ತಿ ಇದರಲ್ಲಿ ಇರೋದ್ರಿಂದ ಇದನ್ನು ಪುನರ್ನವ, ನವ ಅಂದರೆ ಹೊಸದು, ನಮ್ಮನ್ನು ಪುನಃ ಹೊಸದನ್ನಾಗಿ ಮಾಡ್ತದೆ. ನಮ್ಮ ಜೀವಕೋಶಗಳಿಗೆ ಮತ್ತೆ ಹೊಸ ಶಕ್ತಿಯನ್ನು, ಜೀವವನ್ನು ತುಂಬುತ್ತೆ.
ಅದಕ್ಕೆ ಪುನರ್ನವನು ಕೂಡ ಕಿಡ್ನಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಡ್ರಗ್ ಆಫ್ ಚಾಯ್ಸ್ ಅಂತ ಹೇಳ್ಬೋದು. ಈ ಪುನರ್ನವ ಎಲೆಗಳು ಸಿಗ್ತವೆ, ಎಲ್ಲ ಕಡೆಗೂ ನಿಮ್ಮ ಮನೆ ಮುಂದೆನೇ ಬೆಳ್ಕೊಂಡಿರ್ತದೆ, ನಿಮ್ಮ ಹಿತ್ತಲುಗಳಲ್ಲಿ ಬೆಳ್ಕೊಂಡಿರ್ತದೆ, ಹೊಲದಲ್ಲಿ ತುಂಬ ಬೆಳೆದಿರ್ತದೆ, ಬದುಗಳಲ್ಲಿ. ಆ ಪುನರ್ನವದ ಎಲೆಗಳನ್ನು ಹಸಿ ಹಸಿದಾಗಿ ಒಂದು ಮುಷ್ಟಿ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕುಡಿಯೋದ್ರಿಂದ ನಿಮ್ಮ ಕಿಡ್ನಿ ಭಾಳ ಬೇಗ ಶುದ್ಧಿ ಆಗುತ್ತೆ. ಕಿಡ್ನಿ ಅಷ್ಟೇ ಅಲ್ಲ, ಲಿವರ್ ಶುದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ಇಡೀ ಶರೀರ ಶುದ್ಧಿ ಆಗುತ್ತೆ ಇದರಿಂದ. ಇದು ಕಿಡ್ನಿಗೆ ಶುದ್ಧೀಕರಣಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಅಂತ ಹೇಳ್ಬೋದು. ಯೂರಿಕ್ ಆಸಿಡ್, ಬ್ಲಡ್ ಯೂರಿಯಾವನ್ನು ಇದು ನಾರ್ಮಲ್ ಮಾಡುತ್ತೆ. ಯಾರಿಗೆ ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೆ ಅಂಥವ್ರು ಈ ಒಂದು ಪುನರ್ನವ ಕಷಾಯವನ್ನು ಕುಡಿಯೋದ್ರಿಂದ ಭಾಳ ಬೇಗ ಯೂರಿನ್ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ. ಶುದ್ಧೀಕರಣ, ಪಿತ್ತಶಾಮಕವಾಗಿರುವ ಶಕ್ತಿಯನ್ನು ಇದು ಹೊಂದಿದೆ. ವಾತ ರಕ್ತದ ವಿಕಾರಗಳನ್ನು ಕೂಡ ಇದು ಶುದ್ಧೀಕರಣ ಮಾಡುತ್ತೆ. ವೆರಿಕೋಸ್ ವೇನು ಇದೆಲ್ಲ ಬ್ಲಾಕೇಜಸ್ಗಳಾಗಿರ್ತವೆ ನೋಡಿ ಶರೀರದಲ್ಲಿ. ಆಮೇಲೆ ಪಿತ್ತದ ಗಂಟು, ಲೈಪೋಮಾ, ಇದಕ್ಕೂ ಕೂಡ ಒಳ್ಳೆಯ ಪರಿಹಾರ. ಕಿಡ್ನಿ ಶುದ್ಧೀಕರಣಕ್ಕೆ ಅದ್ಭುತ ಪರಿಹಾರ. ಮೂರು ಕಷಾಯ ಹೇಳಿದೆ ನಾನೀಗ, ಒಂದು ಗೋಕ್ಷುರ, ಇನ್ನೊಂದು ಶರಪುಂಕ, ಇನ್ನೊಂದು ಪುನರ್ನವ. ಪುನರ್ನವ ಹಸಿ ಸಿಗದಿದ್ರೆ ಪುನರ್ನವ ಕ್ವಾತಚೂರ್ಣ ಸಿಗುತ್ತೆ. ಆ ಕ್ವಾತಚೂರ್ಣವನ್ನು ಎರಡು ಚಮಚದಷ್ಟು ಎರಡು ಗ್ಲಾಸ್ ನೀರಿಗೆ ಹಾಕಿ ಅರ್ಧ ಚಮ್ ಅರ್ಧ ಗ್ಲಾಸ್ ಇಳಿಸಿ ಆ ಕಷಾಯವನ್ನು ನೀವು ಬಳಸ್ಬೋದು. ಹಸಿ ಸೊಪ್ಪು ನಿಮಗೆ ಗೊತ್ತಾಗಲಿಲ್ಲ ಅಥವಾ ಸಿಗಲಿಲ್ಲ ಅಂತ ಹೇಳಿದರೆ. ಇನ್ನು ನಾಲ್ಕನೇ ಕಷಾಯ ಕಿಡ್ನಿ ಶುದ್ಧೀಕರಣಕ್ಕೆ ಜೀರಿಗೆ ಕಷಾಯ, ಮೂತ್ರಲ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಕಿಡ್ನಿ ಶುದ್ಧೀಕರಣಕ್ಕೆ the best ಅಂತ ಹೇಳ್ತಾರೆ. ಇವೆಲ್ಲ ನಾನು ಹೇಳ್ತಾ ಇರೋದು ayurveda ಶಾಸ್ತ್ರದಲ್ಲಿ, ಗ್ರಂಥದಲ್ಲಿ ಉಲ್ಲೇಖವಾಗಿರುವ ಸಂಪೂರ್ಣವಾಗಿ ಶಾಸ್ತ್ರಬದ್ಧವಾಗಿರ್ತಕ್ಕಂಥ ವಿಚಾರಗಳು. ಇನ್ನು ಜೀರಿಗೆ ಕಷಾಯ, ಒಂದೆರಡು ಚಮಚ ಜೀರಿಗೆ, ಅದನ್ನು ಕೂಡ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದ್ರಿಂದ ಕಿಡ್ನಿ ಶುದ್ಧೀಕರಣ ಆಗೋದ್ರ ಜೊತೆಗೆ ವೇಟ್ ಲಾಸ್ ಆಗುತ್ತೆ, ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಕಮ್ಮಿ ಆಗುತ್ತೆ, ಫ್ಯಾಟಿ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯದು. ಕಿಡ್ನಿಯ ಸ್ವಚ್ಛತೆ ಜೊತೆಗೆ ಇಷ್ಟೆಲ್ಲ ಕೂಡ ಇದರ ಲಾಭಗಳನ್ನು ನಾವು ಕಾಣ್ಬೋದು. ಜೀರಿಗೆ ಕಷಾಯ ಇದನ್ನು ತುಂಬ ಹೀಟ್ ಇರ್ತಕ್ಕಂಥವ್ರು ಸೇವನೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ತುಂಬ ಹೀಟ್ ಇದೆ, ಉಷ್ಣ ಇದೆ ಅನ್ನೋರು ಇದರ ಜೊತೆಗೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದು ಒಳ್ಳೆಯದು. ಒಂದು ಚಮಚ, ಎರಡು ಚಮಚ. ಹೀಗೆ ಈ ನಾಲ್ಕು ಪ್ರಮುಖ ಕಷಾಯಗಳು ನಮ್ಮ ಕಿಡ್ನಿ ಶುದ್ಧೀಕರಣ ಮಾಡಲಿಕ್ಕೆ ಅತಿ ಅದ್ಭುತವಾಗಿರ್ತಕ್ಕಂಥ ಕಷಾಯಗಳು ಅಂತ ಹೇಳ್ಬೋದು. ಈ ಕಷಾಯಗಳನ್ನು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಒಂದೊಂದು ಕಷಾಯಗಳನ್ನ ಕುಡಿಯೋದು.
ಚಳಿಗಾಲದಲ್ಲಿ ಒಂದು ಕಷಾಯ ಒಂದು ತಿಂಗಳು, ಮಳೆಗಾಲದಲ್ಲಿ ಒಂದು ಕಷಾಯ ಒಂದು ತಿಂಗಳು, ಬೇಸಿಗೆ ಕಾಲದಲ್ಲಿ ಒಂದು ಕಷಾಯ ಒಂದು ತಿಂಗಳು. ಯಾವುದೋ ಮೂರು ಕಷಾಯ ಕುಡಿದ್ರೂ ಸಾಕು. ನಾಲ್ಕು ಹೇಳಿದ್ದೀನಿ, ಅದರಲ್ಲಿ ಮೂರು ಕಷಾಯ ಕುಡಿದ್ರೂ ಸಾಕು, ನಿಮ್ಮ ಕಿಡ್ನಿ ಸ್ವಚ್ಛವಾಗಿರುತ್ತೆ. ಕಿಡ್ನಿ ಸ್ವಚ್ಛವಾಗಿದ್ದರೆ ಜೀವನ ಸ್ವಚ್ಛವಾಗಿರ್ತದೆ. ಕಿಡ್ನಿಗೆ ಒಂದ್ಸಲಿ ಸಮಸ್ಯೆ ಎದುರಾದರೆ ಭಾಳ ಡೇಂಜರ್. ಈ ಕಿಡ್ನಿ ಸಮಸ್ಯೆ ಯಾರಿಗೆ ಜಾಸ್ತಿ ಬರ್ತಂದರೆ ಹೆಚ್ಚು B P, sugar, thyroid, arthritis ಇಂಥ ಮಾತ್ರೆಗಳನ್ನು ತಗೊಳ್ತಾರಲ್ಲ ಅಂಥವ್ರಿಗೆ ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಕೆಮಿಕಲ್ಸ್ಗಳ ಆ ಒಂದು ಸೈಡ್ ಎಫೆಕ್ಟ್ಗಳು, ಆ ಒಂದು ಕೆಮಿಕಲ್ಸ್ಗಳು, ರಾಸಾಯನಿಕ ಔಷಧಿಗಳ ಕೆಮಿಕಲ್ಸ್ಗಳು ಕಿಡ್ನಿ ಮೇಲೆ ತುಂಬ ಹಾನಿ ಮಾಡ್ತವೆ. ಆ ಕೆಮಿಕಲ್ಸ್ಗಳನ್ನು ಶುದ್ಧೀಕರಣ ಮಾಡಿ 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 ಎಷ್ಟಂತ ಕಿಡ್ನಿ ತಡೀತದೆ. ಅದರಿಂದ ಹೆಚ್ಚು ಪ್ರತಿದಿನ ಔಷಧಿಗಳನ್ನ ತೆಗೆದುಕೊಳ್ತಿರ್ತಾರಲ್ಲ, ಕೆಲವು ಕಾಯಿಲೆಗಳಿರ್ತಕ್ಕಂಥವ್ರು ಜೀವನ ಪರ್ಯಂತ ತೆಗೆದುಕೊಳ್ಬೇಕಂತ ಡಾಕ್ಟರ್ ಹೇಳಿರ್ತಾರಲ್ಲ, ಅಂಥ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಕಿಡ್ನಿ ಸಮಸ್ಯೆ ಜಾಸ್ತಿ ಬರ್ತದೆ. ಮತ್ತು ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋರು, ದುಶ್ಚಟಗಳನ್ನು ಮಾಡೋರಿಗೆ, ಮಾಂಸಾಹಾರನ ಸೇವನೆ ಮಾಡೋರಿಗೆ ಕಿಡ್ನಿ ಸಮಸ್ಯೆ ಜಾಸ್ತಿ ಬರ್ತದೆ. ಯಾಕಂದರೆ ಯಾವ ಆಹಾರ, ಯಾವ ದುಶ್ಚಟಗಳಿಂದ ಕಿಡ್ನಿಯಲ್ಲಿ ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿನನ್ನು ಶುದ್ಧೀಕರಣ ಮಾಡಿ ಮಾಡಿ ಎಷ್ಟೊಂದು ಶುದ್ಧೀಕರಣ ಮಾಡುತ್ತೆ, ಅದಕ್ಕೆ ತೊಂದರೆ ಉಂಟಾಗುತ್ತೆ. ಜಾಸ್ತಿ ಹೆವಿ ಲೋಡ್ ಆದಾಗ ಕಿಡ್ನಿಗೆ ತೊಂದರೆ ಆಗ್ತದೆ. ಹಾಗೆಯೇ ನೀರು ಸರಿಯಾಗಿ ಕುಡಿದಿದ್ದರೂ ಕೂಡ ಕಿಡ್ನಿ ಸಮಸ್ಯೆ ಬರುತ್ತೆ. ರಾತ್ರಿ ಬೇಗ ಮಲಗದೇ ಇರೋದ್ರಿಂದ, ಬೆಳಗ್ಗೆ ಬೇಗ ಏಳದ್ರ ಏಳದೇ ಇರೋದ್ರಿಂದ ತ್ರಿದೋಷಜನ್ಯವಾಗಿ ಕಿಡ್ನಿ ಸಮಸ್ಯೆಗಳು ಬರ್ಬೋದು. ಹೀಗೆ ಅವೆಲ್ಲ ಕಾರಣಗಳನ್ನು ನೋಡಿದ್ವಿ. ಆ ಕಿಡ್ನಿ ಶುದ್ಧೀಕರಣ ಮಾಡ್ತಕ್ಕಂಥ ಕಷಾಯಗಳು ನೋಡಿದ್ವಿ. ಈ ಕಷಾಯಗಳ ಉಪಯೋಗವನ್ನು ಮಾಡ್ತಾ ನಿಮ್ಮ ಕಿಡ್ನಿಗಳನ್ನು ನೂರು ವರ್ಷ ಆರೋಗ್ಯವಾಗಿ ಕಾಪಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ವಿಶೇಷವಾಗಿ ಐದು ದಿನದ ಯೋಗ ತರಬೇತಿ ಶಿಬಿರ ನಡೆಸ್ತಾ ಇದ್ದೇವೆ. ಅಲ್ಲಿ ವಿಭಿನ್ನ ಕಾಯಿಲೆಗಳಿರ್ತಕ್ಕಂಥವ್ರಿಗೆ ಯೋಗ ಚಿಕಿತ್ಸೆ, ಆಧ್ಯಾತ್ಮಿಕ ಮಾರ್ಗದರ್ಶನ, ಆಹಾರ ಪದ್ಧತಿಯನ್ನು ಹೇಳ್ಕೊಡ್ತೇವೆ. ಐದು ದಿವಸ ನಾವೇ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ತಮಗೇನಾದ್ರು ಬಿ ಪಿ, ಶುಗರು, ಥೈರಾಯ್ಡ್ ಇಂಥ ವಿಭಿನ್ನ ಕಾಯಿಲೆಗಳು, ಬೇರೆ ಬೇರೆ ಕಾಯಿಲೆಗಳು ಅದೇನೇ ಇರಲಿ ಅಂಥ ಕಾಯಿಲೆಗಳಿರ್ತಕ್ಕಂಥವ್ರು ಆ ಶಿಬಿರಕ್ಕೆ ಭಾಗವಹಿಸೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಅಥವಾ ಯಾವುದೇ ಕಾಯಿಲೆ ಬರದೆ ನಾನು ನೂರು ವರ್ಷ ಚೆನ್ನಾಗಿರ್ಬೇಕಂತ ಆಸೆ ಇರೋರು ಕೂಡ, ಕಾಯಿಲೆ ಬರದಂತೆ ತಡಿಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥವ್ರು ಕೂಡ ಆ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.